ಆ
ಗೆಸ್ಟ್ ಲೆಕ್ಚರರ್ ಸರ್ ಪಾದಯಾತ್ರೆ ಮಾಡ್ತಾರೆ ತುಮಕೂರ್ಲಿಂದ.
ಅವ್ರ ಜೊತೆ ಮಾತಾಡಿದೀವಿ ನಾವು, ಆದ್ರೂ ಕೂಡ ಅವ್ರು ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಪರ್ಮನೆಂಟ್ ಮಾಡಿ ಅಂತ ಅವ್ರದ್ದು ಡಿಮ್ಯಾಂಡ್. ಪರ್ಮನೆಂಟ್ ಮಾಡೋದು ಕಷ್ಟದ ಕೆಲಸ. ಕಾನೂನು ರೀತಿಯ ಪರ್ಮನೆಂಟ್ ಮಾಡಿದ್ರೆ ಭಾರಿ ಕಷ್ಟ, ಕಾನೂನು ಕಷ್ಟ ಆಗ್ತದೆ.
ಹುಬ್ಬಳ್ಳಿಯಲ್ಲಿ ಕರಸೇವಕರ ಬಂಧನ ಆಗಿದೆ.
ಆ ಇಲ್ಲಿ ಈಗ ತಪ್ಪು ಮಾಡಿದವ್ರು ಏನ್ ಮಾಡ್ಬೇಕು?
ಅಲ್ಲ, ಇದರಿಂದ ರಾಜಕೀಯ ದುರುದ್ದೇಶ ಐತೆ ಅಂತ ಆರೋಪ
ತಪ್ಪು ಮಾಡದವ್ರನ್ನ ಏನ್ ಮಾಡ್ಬೇಕ್ರಿ?
ಯಾಕೆ ಬೇರೆ ಸರ್ಕಾರಗಳು
ಸುಮ್ನೆ ಬಿಟ್ಬಿಡ್ಬೇಕಾ?
ಸರ್ಕಾರಗಳು
ಹಳೆಯ ಕೇಸ್ಗಳನ್ನೆಲ್ಲ ಡಿಸ್ಪೋಸ್ ಆಫ್ ಮಾಡಿ ಅಂತ ಹೇಳಿದೀವಿ. ಹೇಳದ ಕೇಳರೆ ಸುಮ್ಮನೆ ನೀವ್ ಹೇಳ್ದದ್ನ ಹೇಳದ್ ಕೇಳಕ್ಕಾಗತ್ತ? ನಾನು ಹಳೆಯ ಕೇಸ್ಗಳನ್ನ ಡಿಸ್ಪೋಸ್ ಆಫ್ ಮಾಡಬೇಕು ಅಂತ ಹೇಳಿದೀವಿ. ಅದರಲ್ಲಿ ಪೊಲೀಸ್ನವರು ಕ್ರಮ ತಗೊಂಡಿದ್ದಾರೆ ಅಷ್ಟೇನೆ. ನಾವು ಯಾವ ದ್ವೇಷದ ರಾಜಕಾರಣ ಆಗಲಿ ಅಥವಾ ನಿರಾಪರಾಧಿಗಳನ್ನ ಮಾಡ್ತಕ್ಕಂಥದ್ದು ಬಂಧಿಸ್ತಕ್ಕಂಥದ್ದಲ್ಲಿ ಮಾಡಲ್ಲ.
ಈಗ ಪೊಲೀಸರು ಕ್ರಮ ತಗೊಳ್ತಾ ಇರೋದು ಕೋರ್ಟ್ ಡೈರೆಕ್ಷನ್ ಮೇಲೆ, ಸರ್ಕಾರದ ಡೈರೆಕ್ಷನ್ ಮೇಲೆ ಸರ್?
ಕೋರ್ಟ್ ಡೈರೆಕ್ಷನ್ ಇದ್ದರೆ ಕೋರ್ಟ್ ಡೈರೆಕ್ಷನ್ ಪ್ರಕಾರ ಮಾಡ್ತೀವಿ.
ಸರ್, ಈಗ ಜನವರಿ 22ರಂದು ರಾಮ ಉದ್ಘಾಟನೆ ದಿನ ಬಿಜೆಪಿ ಅವರು ಸರ್ಕಾರಿ ರಜೆಗೆ ಒತ್ತಾಯ ಮಾಡ್ತಾ ಇದ್ದಾರೆ ಸರ್.
ಆ
22ನೇ ತಾರೀಕಿಗೆ ಸರ್ಕಾರಿ ರಜೆ ಘೋಷಣೆ ಮಾಡ್ಬೇಕಂತ ಬಿಜೆಪಿ ಅವರು ಒತ್ತಾಯ ಮಾಡ್ತಾ ಇದ್ದಾರೆ ಸರ್.
ಯಾರನ್ನ?
ಸರ್ಕಾರ ರಜೆ ಕೊಡಬೇಕು ಅಂತ ಸರ್.
ಸರ್, ರಾಮ ಮಂದಿರ ಉದ್ಘಾಟನೆ ಇದೆ ಸರ್. ಅವತ್ತಿನ ದಿನ ಸರ್ಕಾರ ರಜೆ ಕೊಡ್ಬೇಕು
ರಾಮ ಮಂದಿರ
ಉದ್ಘಾಟನೆ ದಿನ ಸರ್. ಅಂದ್ರೆ ರಾಮ ಮಂದಿರ ಉದ್ಘಾಟನೆ ದಿನ ಸರ್ಕಾರಿ ರಜೆ ಘೋಷಣೆ ಮಾಡುವಂತೆ ಒತ್ತಾಯ ಮಾಡ್ತಾ ಇದ್ದಾರೆ ಸರ್ ಅವತ್ತಿನ ದಿನ.
ಸರ್ಕಾರಿ ರಜೆ ಕೊಡ್ಬೇಕಂತ.
ಯಾರು ಹೇಳಿದವ್ರು ನಿಮ್ಗೆ?
ಅಲ್ಲ, ಅವರು ಒತ್ತಾಯ ಮಾಡ್ತಾ ಇದ್ದಾರೆ ಸರ್.
ಯಾರು ಮಾಡಿದವರು?
ಬಿಜೆಪಿ ಅವರು ಒತ್ತಾಯ ಮಾಡ್ತಾ ಇದ್ದಾರೆ.
ಆ
ಬಿಜೆಪಿ ಅವರು ಒತ್ತಾಯ ಮಾಡ್ತಾರೆ
ನನ್ಗೆ ಗೊತ್ತಿಲ್ಲ. ಕೇಂದ್ರ ಸರ್ಕಾರ ಮಾಡ್ಲಿ. ಕೇಂದ್ರ ಸರ್ಕಾರ ಅಲ್ವೇನಪ್ಪ ಫಂಕ್ಷನ್ ಮಾಡ್ತಾ ಇರೋದು, ಅವ್ರು ಮಾಡ್ಲಿ.
ರಾಮ ಭಕ್ತರಿಗಷ್ಟೇ ಆಹ್ವಾನ ನೀಡಲಾಗಿದೆ ಅಂತ ಅರ್ಚಕರು ಹೇಳ್ತಾ ಇದ್ದಾರೆ.
ಯಾರಿಗೆ
ಅರ್ಚಕರು ಅಲ್ಲಿ ಅಯೋಧ್ಯೆ ರಾಮ ಮಂದಿರದ ಮುಖ್ಯ ಅರ್ಚಕರು ಹೇಳ್ತಾ ಇರೋದು ಕೇವಲ ರಾಮ ಭಕ್ತರಿಗಷ್ಟೇ ಅವಕಾಶ ಆಹ್ವಾನ ಕೊಟ್ಟಿದ್ದೇವೆ ಅನ್ನುವಂತ ಮಾತು ಹೇಳಿದ್ದಾರೆ.
ನೋಡಪ್ಪ, ಯಾರಿಗೆ ಕೊಟ್ಟಿದ್ದಾರೋ ಯಾರಿಗೆ ಬಿಟ್ಟಿದ್ದಾರೋ ಗೊತ್ತಿಲ್ಲ. ಯಾರು ಹೋಗ್ತಾರೆ ಹೋಗ್ಲಿ, ಹೋಗ್ದಿದ್ದವರು ಹೋಗ್ಲಿಲ್ಲ ಅಷ್ಟೇ. ಅದರಿಂದ ಆಹ್ವಾನ ಯಾರಿಗೆ ಕೊಡ್ತಾರೆ ಅವ್ರು ಅವ್ರಿಗೆ ಸೇರಿದ್ದು.
ಸರ್. ಬರ ಪರಿಹಾರ ಯಾಕೆ ಸರ್ ವಿಳಂಬ ಆಗ್ತಾ ಇದೆ ಸರ್? ಬರ ಪರಿಹಾರ ಯಾಕೆ ವಿಳಂಬ ಆಗ್ತಾ ಇದೆ?
ಇಲ್ಲ, ಕೊಡ್ತಾ ಇದ್ದೀವಿ, ಎಲ್ಲ ಶುರು ಮಾಡಿದ್ದೀವಿ.
ಏನಾಗುತ್ತೆ ಸರ್, ವಿವರ ಹೇಳಿ ಸರ್.
2,000 ರೂಪಾಯಿವರೆಗೆ ತಾತ್ಕಾಲಿಕ ಪರಿಹಾರವನ್ನ ಕೊಡ್ತೀವಿ ಮೊದಲನೇ ಹಂತದಲ್ಲಿ.
ಕೇಂದ್ರ ಸರ್, ಕೇಂದ್ರ ಯಾವಾಗ
ಸೆಷನ್ ಆರಂಭವಾಗಬೇಕಾದ್ರೆ ಅನೌನ್ಸ್ ಮಾಡಿದ್ರಿ, ಸೆಷನ್ ಆರಂಭ
ಆಗ್ಬೇಕಾದ್ರೆ ಅನೌನ್ಸ್ ಆಯ್ತು ಸರ್, ಇನ್ನೂ ಬಂದಿಲ್ಲ ಅಂತ 2000 ರೂಪಾಯಿನಾದ್ರು ರಾಜ್ಯ ಸರ್ಕಾರ. ಸರ್, ಈಗ ಸೆಷನ್ ಆರಂಭ ಆಗ್ಬೇಕಾದ್ರೆ ರಾಜ್ಯ ಸರ್ಕಾರ 2000 ರೂಪಾಯಿ ತಾತ್ಕಾಲಿಕ ಪರಿಹಾರ ಘೋಷಣೆ ಮಾಡಿದ್ರಿ, ಇನ್ನೂ ಬಂದಿಲ್ಲ ಅಂತ
ಇಲ್ಲ, ಅದು ಎಲ್ಲ ಆಧಾರ್ ಲಿಂಕ್ ಎಲ್ಲ ಆಗಬೇಕಲ್ಲ, ಅವರ ಅಕೌಂಟಿಗೆ ಹಾಕ್ಬೇಕಲ್ಲ, ಅದರಿಂದ ಸ್ವಲ್ಪ ವಿಳಂಬ ಆಗಿದೆ.
ಸರ್.